ಕೆಆರ್ಪುರಂನ ರಾಮಮೂರ್ತಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹೆಚ್ಚುತ್ತಿರುವ ಕಳ್ಳತನ ಪ್ರಕರಣಗಳಿಗೆ ಕಡಿವಾಣ ಹಾಕುವ ಉದ್ದೇಶದಿಂದ ಟಿನ್ ಫ್ಯಾಕ್ಟರಿ ಬಳಿ ನೂತನ ಹೊರ ಪೊಲೀಸ್ ಠಾಣೆ, ಪೊಲೀಸ್ ಚೌಕಿಯನ್ನು ಸ್ಥಾಪಿಸಲಾಗಿದೆ. ಎಸ್ಜಿಕೆ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ವತಿಯಿಂದ ನಿರ್ಮಿಸಲಾದಂತಹ ಈ ಪೊಲೀಸ್ ಚೌಕಿಯನ್ನ ಬಾಣಸವಾಡಿ ವಿಭಾಗದ ಎಸಿಪಿ ಉಮಾಶಂಕರ್ ಅವರು ಅಧಿಕೃತವಾಗಿ ಉದ್ಘಾಟಿಸಿದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಎಸಿಪಿ ಉಮಾಶಂಕರ್ ಅವರು, ರಾಮಮೂರ್ತಿ ನಗರ ಠಾಣಾ ವ್ಯಾಪ್ತಿಯ ಟಿನ್ ಫ್ಯಾಕ್ಟರಿ ಪ್ರದೇಶದಲ್ಲಿ ಬಸ್ ಪ್ರಯಾಣಿಕರ ಮೊಬೈಲ್, ಚೈನ್ ಹಾಗೂ ಪರ್ಸ್ ಕಳ್ಳತನದ ಪ್ರಕರಣಗಳು ಹೆಚ್ಚಾಗ್ತಿರುವ ಹಿನ್ನೆಲೆಯಲ್ಲಿ ಈ ಹೊಸ ಹೊರ ಠಾಣೆಯನ್ನ ತೆರೆಯಲಾಗಿದೆ ಅಂತ ಹೇಳಿ ತಿಳಿಸಿದರು. ಈ ಮೂಲಕ ಅಪರಾಧಗಳನ್ನು ನಿಯಂತ್ರಿಸಿ ಸಾರ್ವಜನಿಕರಿಗೆ ಹೆಚ್ಚಿನ ಭದ್ರತೆಯನ್ನು ಒದಗಿಸುವುದು ಉದ್ದೇಶವಾಗಿದೆ ಅಂತ ಹೇಳಿ ತಿಳಿಸಿದರು. ಸಾರ್ವಜನಿಕರು ಯಾವುದೇ ಸಮಸ್ಯೆ ಎದುರಾದಲ್ಲಿ ತಕ್ಷಣವೇ ಈ ಹೊರ ಠಾಣೆಗೆ ಭೇಟಿಯನ್ನ ನೀಡಿ ಮಾಹಿತಿ ನೀಡುವಂತೆ ಮನವಿಯನ್ನ ಮಾಡಿದ್ರು.
ಚಿಕ್ಕದಾಗಿ ಹೊರಠಾಣೆ ಔಟ್ ಪೋಸ್ಟ್ ನ ಏನ್ ಮಾಡಿದ್ದಾರೆ, ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇಲ್ಲಿ ಪಬ್ಲಿಕ್ ಯಾರಾದ್ರೂ ಪೊಲೀಸ್ ಅಸಿಸ್ಟೆನ್ಸ್ ಬೇಕಾದ್ರೆ ಬೇಗ ಅವರಿಗೆ ದೊರೀಲಿ. ಮತ್ತೆ ನಾವು ಪೊಲೀಸರು ನಿರಂತರವಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲಿ ಇರೋ ಅವಶ್ಯಕತೆ ಇರೋದ್ರಿಂದ ಈ ಹೊರಠಾಣೆ ಅವಶ್ಯಕತೆ ಇದೆ. ಈ ತರದ್ ಒಂದು ಇನಿಷಿಯೇಷನ್ ತೆಗೆದುಕೊಂಡಿರ್ತಕ್ಕಂಥ ರಾಮಮೂರ್ತಿ ನಗರ ಇನ್ಸ್ಪೆಕ್ಟರ್ ಮತ್ತೆ ಅವರೆಲ್ಲ ಸಿಬ್ಬಂದಿಗಳಿಗೂ ಆ, ಒಳ್ಳೆಯದನ್ನ ಹಾರೈಸ್ತಾ, ಜನರಿಗೆ ಹತ್ತಿರವಾಗಿ ಆ, ಒಳ್ಳೆಯ ಒಂದು ಉತ್ತಮ ಸೇವೆಯನ್ನ ನೀಡ್ಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತೀನಿ.
ಇದೇ ಸಂದರ್ಭದಲ್ಲಿ ಎಸ್ಜಿಕೆ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಸಂಸ್ಥೆಯ ಸೈಯದ್ ಮೀನಾಜ್ ಅವರು ಮಾತನಾಡಿ, ಈ ಭಾಗದಲ್ಲಿ ನಿರಂತರವಾಗಿ ಕಳ್ಳತನ ಪ್ರಕರಣಗಳು ದಾಖಲಾಗ್ತಾ ಇದ್ದ ಹಿನ್ನೆಲೆಯಲ್ಲಿ ರಾಮಮೂರ್ತಿ ನಗರ ಠಾಣಾ ಪೊಲೀಸರ ಮನವಿಯ ಮೇರೆಗೆ ಸಂಸ್ಥೆಯ ವತಿಯಿಂದ ಪೊಲೀಸ್ ಚೌಕಿಯನ್ನ ನಿರ್ಮಿಸಲಾಗಿದೆ ಅಂತ ಹೇಳಿ ತಿಳಿಸಿದರು. ಇದರ ಪರಿಣಾಮವಾಗಿ ಕಳ್ಳತನದ ಪ್ರಕರಣಗಳು ಗಣನೀಯವಾಗಿ ಕಡಿಮೆಯಾಗಲಿವೆ ಅನ್ನುವಂತಹ ವಿಶ್ವಾಸವನ್ನ ವ್ಯಕ್ತಪಡಿಸಿದರು.
ಏನಿವತ್ತು ರಾಮಮೂರ್ತಿ ನಗರ ವ್ಯಾಪ್ತಿಯಲ್ಲಿ ಬರುವಂತ ಟಿನ್ ಫ್ಯಾಕ್ಟರಿ ಬಸ್ ಸ್ಟ್ಯಾಂಡ್ ಅಲ್ಲಿ ಅತಿ ಹೆಚ್ಚು ಕಳ್ಳತನಗಳಾಗುತ್ತಿದ್ದು, ಮೊಬೈಲ್ಗಳು, ಚೈನ್ ಸ್ನ್ಯಾಚಿಂಗ್ ಇವೆಲ್ಲ ನಿತ್ಯ ಹೆಚ್ಚಾಗ್ತಿರೋದ್ ಕಾರಣದಿಂದ ಇವತ್ತು ಸಾಹೇಬರು ಇಲ್ಲಿ ಒಂದು ಓಪಿ ಮಾಡ್ಕೊಡಿ ಅಂತ ಹೇಳಿದ್ರು. ಹಂಗಾಗಿ ನಾವೇ ಇವತ್ತು ಎಸ್ ಜಿ ಕೆ ಬಿಲ್ಡರ್ಸ್ ವತಿಯಿಂದ ಒಂದು ಓಪಿ ಮಾಡ್ಕೊಟ್ಟಿದ್ವಿ ಪೊಲೀಸ್ ಅವರಿಗಾಗಿ. ಯಾಕಂದ್ರೆ ಇಲ್ಲಿ ಪೊಲೀಸ್ ಅವರು ಇಲ್ಲಿ ಕುತ್ಕೊಂಡಾಗ ಒಂದ್ಸಲ ಆದ್ರೆ ಇಲ್ಲಿ ಕಳ್ಳತನ ಮತ್ತೆ ಇನ್ನೊಂದೆಲ್ಲ ಕಮ್ಮಿ ಆಗ್ಬೋದು, ಮತ್ತೆ ಕಳ್ಳರನ್ನೆಲ್ಲ ಒಂದು ಕಡಿವಾಣ ಹಾಕ್ಬೋದು ಅಂತ ಉದ್ದೇಶಕ್ಕೆ ಇವತ್ತು ಓಪಿ ಮಾಡ್ಕೊಟ್ಟಿದ್ದೀವಿ. ಇವತ್ತು ನಮ್ಮ ರಾಮಮೂರ್ತಿ ಇನ್ಸ್ಪೆಕ್ಟರ್ ಸತೀಶ್ ಸರ್ ಮತ್ತೆ ನಮ್ಮ ಬಾನಸವಾಡಿ ಎ ಸಿ ಪಿ ಸರ್ ಆದಂತ ಉಮಾಶಂಕರ್ ಸರ್ ಅವರ ಕೈಯಿಂದ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ಮುಂದಿನ ದಿನಗಳಲ್ಲಿ ಇಲ್ಲಿ ಕಳ್ಳತನವನ್ನು ಕಡಿವಾಣ ಹಾಕೋದಕ್ಕೋಸ್ಕರ ಇವತ್ತು ಮಾಡಿದ್ದೀವಿ. ಒಳ್ಳೇದಾಗ್ಲಿ ಅಂತ ಹಾರೈಸ್ತೀವಿ. ಧನ್ಯವಾದ.